Mysore ಇನಲ್ಲಿ ಹೆಸರಾಂತ ಅಂಬಾರಿ ತಾಜಾ ಕಬ್ಬಿನ ಜ್ಯೂಸು ಆಯುರ್ವೇದಿಕ್ದಿಂದ ಕೂಡಿದೆ. ಕೆಮ್ಮಲಿರಬಹುದು, ಆರೋಗ್ಯದಲ್ಲಿ ವ್ಯತ್ಯಾಸವಿರಬಹುದು. ಈ ಒಂದು ಕಾರಣದಿಂದ ಅನೇಕ ರೀತಿಯ ಸಮಸ್ಯೆಗಳು ಇರುವವರು ಬಂದು ಇಲ್ಲಿ ಅವರಿಗೆ ಅನುಕೂಲಕ್ಕೆ ತಕ್ಕಂತೆ ಜ್ಯೂಸನ್ನು ಕೇಳಿ ಪಡೆಯುತ್ತಾರೆ. ಒಮ್ಮೆ ಭೇಟಿ ಕೊಡಿ. ಕಾರ್ಪೆಟ್ ಭವನ, ಮುಕ್ತ ವಿದ್ಯಾಲಯ ವಿಶ್ವವಿದ್ಯಾಲಯದ ಹತ್ತಿರ ಹಾಗೂ ಓವಲ್ ಮೈದಾನ.
ಇದು ಮಾಡ್ಬೋದು. ಇದರಲ್ಲಿ ಇಷ್ಟೇ ಅಂತಲ್ಲ ಸರ್, ಹಿಂದಗಡೆ ಎಲ್ಲ ಐಟಮ್ ಇದೆ.
Old D C office Oval ground ಹತ್ತಿರ ಕೌಟಿಲ್ಯ ಸರ್ಕಲ್ನಿಂದ ಕೆಳಭಾಗದಲ್ಲಿ ಎಡಗಡೆಯಲ್ಲಿ ಅಂಬಾರಿ ಜ್ಯೂಸ್ ಸೆಂಟರ್ ಇದೆ. ಆಯುರ್ವೇದಿಕ್ ಜ್ಯೂಸ್ ಸೆಂಟರ್ ಪ್ರತಿಯೊಬ್ಬರು ಸೇವಿಸಲೇಬೇಕು. ಆರೋಗ್ಯವೇ ಮುಖ್ಯ ಮನುಷ್ಯನಿಗೆ. ಊಟದ ಜೊತೆ ಆರೋಗ್ಯ ಹೇಗೆ ಕಾಪಾಡ್ಕೋಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇವರು ಒಂದು ಆ, ಅಂಬಾರಿ ಜ್ಯೂಸ್ ಸೆಂಟರ್ ತೆರೆದಿದ್ದಾರೆ. ಪ್ರತಿಯೊಂದು ಪುದೀನ ಸೊಪ್ಪಿರ್ಬೋದು, ಆಯುರ್ವೇದಿಕ್ ಇದು ಆ, ನಿಂಬೆಹಣ್ಣು ಇರ್ಬೋದು, ನೆಲ್ಲಿಕಾಯಿ ಇರ್ಬೋದು, ಆ, ಮತ್ತು ಕಿತ್ತಳೆ ಹಣ್ಣು, ಗೇರಹಣ್ಣು, ಅದಲ್ಲದೆ ನುಗ್ಗೆಕಾಯಿ, ಬಾಳೆಕಾಯಿ ಮತ್ತು ಗಿಡಮೂಲಿಕೆ ವಸ್ತುಗಳು, ಮೂವತ್ತು ಥರದ ಗಿಡಮೂಲಿಕೆ ವಸ್ತುಗಳಿಂದ ಜ್ಯೂಸ್ ತಯಾರು ಮಾಡಿಕೊಡ್ತಾರೆ. ದಯವಿಟ್ಟು ಬಂದು ಒಂದು ಸಲ ಸೇವಿಸಿ, ನೀವೇ ಮತ್ತೆ ಬರೀವಿರಿ. ಹಾಂ.
ಸರ್ ನಮಸ್ತೆ, ಅಂಬಾರಿ ಶುಗರ್ ಕೇನ್ ಜ್ಯೂಸಿಂದ ಸಂತೋಷ್ ಮಾತಾಡ್ತಿರೋದು ಸರ್. ನಿಮಗೆ ಕೆಮ್ಮು ಅಂತಂತ ಹೇಳಿದ್ರಲ್ಲ ಸರ್?
ಹೌದು.
ಅದಕ್ಕೆ ನಮ್ಮ ಅಂಗಡಿಯ ಇಷ್ಟು ವಿಧವಾದ ಪದಾರ್ಥದ ಐಟಮಿಂದ ನಿಮಗೆ ರೆಡಿ ಮಾಡ್ತೀನಿ ಸರ್.
ಹಾಂ ಹಾಂ ಏನೇನು ಇರ್ಬೋದು ಸರ್?
ಅಶ್ವಗಂಧ ಇದೆ.
ಓಕೆ.
ಇದು ಮಂಜಿಷ್ಟ ಬೇರಿದೆ.
ಹಾಂ.
ವೀಳ್ಯದೆಲೆ ಇದೆ.
ಹಾಂ.
ಆ, ಪುದೀನ ಇದೆ.
ಹಾಂ.
ಇದು ತುಳಸಿ ಸರ್ ಇದು.
ಹಾಂ.
ಇದು ಕಾಮಕಸ್ತೂರಿ.
ಹಾಂ.
ಎರಳೆಕಾಯಿ.
ಹಾಂ.
ಆ, ಇದು ಸಹ ಶುಂಠಿ ಸರ್ ಇದು.
ಶುಂಠಿ, ಶುಂಠಿ.
ಇದನ್ನ ಅರ್ಶಿನ ಕೊನೆ ಅಂತಂತಾರೆ.
ಅರ್ಶಿನ ಕೊನೆ, ಹಾಂ, ಹೌದು.
ಭಾಳ ಬಾಡಿಗೆ ಭಾಳ ಹೆಲ್ತ್.
ಹೌದು ಹೌದು ಒಳ್ಳೇದು ಒಳ್ಳೇದು.
ಇಷ್ಟೆಲ್ಲ ಸೇರಿ ಸರ್ ಪ್ರೀತಿಯಿಂದ ಮಾಡ್ತೀನಿ sir.
Okay, thank you sir, ಮಾಡಿಕೊಡಿ sir.
Welcome sir.
ಅಂಬಾರಿ ಜ್ಯೂಸ್ ಸೆಂಟರ್ನಲ್ಲಿ ನೂರೈವತ್ತಕ್ಕೂ ಹೆಚ್ಚು ಮಿಶ್ರಣ ಮಾಡಿ ಆ, ಯಾ- ಆಯುರ್ವೇದಿಕ್ ಒಳಪಟ್ಟಂಥ ಗುಣವುಳ್ಳ ಔಷಧಿಗಳು, ಔಷಧಿಗೆ ಸಂಬಂಧಪಟ್ಟಂತೆ ಈ ನಿಮಗೆ ತಿಳಿದಿರುವ ಹಾಗೆ ಆ, ಆ, ಅಶ್ವಗಂಧ ಬೇರು, ಆ, ಅತಿ ಮಧುರ ಬೇರು, ಚಿರಾಯತ ಬೇರು, ಲವ ಲವಚಂದ ಬೇರು, ಅಮೃತ ಬಳ್ಳಿ ಆ, ಮತ್ತು ಆ, ಜೀವಗೋಧಿ ಹಾಗೂ ಗೋಡಂಬಿ, ದ್ರಾಕ್ಷಿ, ಅ- ಅದ್ರ ಜೊತೆಗೆ ಇನ್ನೇನಪ್ಪ ಅಂದರೆ ಬೆಟ್ಟದ ನೆಲ್ಲಿಕಾಯಿ, ತುಳಸಿ, ಪುದೀನ, ಅರಳಿ ಅರಳಿಕಾಯಿ, ಕಿತ್ತಳೆ ಹಣ್ಣು, ನೆನೆಸಿಟ್ಟು ಕಡಲೆ ಬೀಜ, ದಾಸವಾಳ ಹೂವು, ಕಾಮಕಸ್ತೂರಿ, ಆ, ಸುಗದ ಬೇರು, ಲಾವಚ್ಚೆ ಬೇರು, ಅಮೃತ ಬಳ್ಳಿ ಬೇರು.